ಇದೆಯಾ ಪಕ್ಕ ಕರ್ಕಾಣ್ತಿದ್ದೀನಾ ಇಲ್ವಾ?
ಹ್ಞೂ
ನೋಡಿ, ಇಂಟ್ರಡಕ್ಷನ್ ಕೊಡ್ದೇನೆ ಎಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ನಾನು. So hello, welcome back to my new vlog. Yes, ಎಲ್ಲರಿಗೂ ಗುಡ್ ಈವ್ನಿಂಗ್. ಎಲ್ರಿಗೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಆ್ಯಂಡ್ ಒಂದಷ್ಟು ಕಮೆಂಟ್ಸ್ಗಳ ಬಗ್ಗೆ ಮಾತಾಡೋಣ, ಇದನ್ನು ಜೋಡಿಸ್ಕೊಂಡು ಅಂತ. ಹತ್ರ ಒಂದು ಕೇಳಿಸಲ್ಲ.
ಬನ್ನಿ.
Appu, don't do like that, go go.
ಬಾ ಈ ಕಡೆ ಅಪ್ಪು.
ಸೊ ನಾನು ಪ್ರಮೋದ್ ಹತ್ರನೂ ಶೇರ್ ಮಾಡಿಲ್ಲ. ಸೊ ಅವರು ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾರೆ. ಏನು ಗೊತ್ತಾ ಚೀನಿ, ಫಸ್ಟು ಸ್ಟಾಕ್ ನೋಡಿದ್ವಿ ಬಿಡ, ಹೋಗ್ಬೇಕಾಗೈತಿ.
ಯಾವಾಗಲೂ ಪೈಥಾನ್ ಕುತ್ಕೋ.
ನೀನು ಕೂತ್ಕೋ.
ಹ್ಮ್.
ಏ ಅಪ್ಪು ಸೌಂಡ್ ಮಾಡಂಗಿಲ್ಲ ಬಿಡು, ಮಾತಾಡೋಣ. ಚಿನ್ನಿ ಏನಂದರೆ comment one, Appu don't do like that ಅಂದೆ. ಒಂದು ಫಸ್ಟ್ ಕಮೆಂಟು ನೀನು ಅಲ್ಲೇ ಆನ್ಸರ್ ಮಾಡಿ ತೋರಿಸ್ಲಾ ನಿನಗೆ?
ಏನು? ಇಲ್ಲ ಇಲ್ಲ, ಹೇಳು ಹಂಗೆ.
ಫಸ್ಟ್ ಕಮೆಂಟು, ಒಂದೇ ಸಲ ಡಿಸೈಡ್ ಮಾಡಿಬಿಡ್ತೀರಾ ಅಂತ.
ಹ್ಞೂ
ಓಕೆನಾ? ಒಂದು ಇನ್ನೊಂದು ತುಂಬ ಹಿಂದೆ ಕೇಳಿದ್ದು, ಅದಕ್ಕೆ ಆನ್ಸರ್ ಮಾಡಿರಲಿಲ್ಲ. ಏನಕ್ಕೆ ಬಾಣಂತನಕ್ಕೆ ಹೋಗಿಲ್ಲ?
ಹ್ಞೂ
ಸೊ ಊಟದ ಒಂದೇ ವಿಷಯಕ್ಕೆ ಹಿಂಗೆ ಆಡ್ತಾ ಇರೋದು, ಒಂದೇ ವಿಷಯಕ್ಕೆ ರೀ.
ಊಟದ ಒಂದೇ ವಿಷಯಕ್ಕಲ್ಲ, ಸುಮಾರು ವಿಷಯಗಳಿಗೆ.
ಫಸ್ಟು ಬಾಣಂತನಕ್ಕೆ ಯಾಕೆ ಹೋಗಿಲ್ಲ, ಇದಕ್ಕೆ ಆನ್ಸರ್ ಮಾಡ್ತೀನಿ. ಅಪ್ಪು ಆಗಿನ ಆಗ ಐದು ವರ್ಷದ ಹಿಂದೆ ಮೂರು ತಿಂಗಳು ಪಾಪು, ಈ ಪಾಪುನ ಇಟ್ಕೊಂಡು ಜಗಳ ಮಾಡಿ ಮನೆ ಹಿಂದೆ ಆಚೆ ಹಾಕಿರ್ತಾರೆ ನನ್ನ ಪಾಪುನ, ಪ್ರಮೋದ್ ಅವ್ರನ್ನ. ಪ್ರಮೋದ್ ಮುಖದ ಮೇಲೆ ಪ್ರಮೋದ್ ಬಟ್ಟೆಗಳನ್ನ ಬಿಸಾಕ್ತಾರೆ, ಪ್ರಮೋದ್ ಅವರು ತೊಟ್ಲು ತಂದಿರೋ ಅಪ್ಪುಗೆ ಅದನ್ನು ಬಿಸಾಕ್ತಾರೆ, ಫೋಟೋ ಫ್ರೇಮ್ಗಳೆಲ್ಲ ರೋಡು ಮಣ್ಣು ರೋಡಿಗೆ ಎಸಿತಾರೆ. ನಮ್ಮದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸೀರೆ, ಪ್ರಮೋದ್ ಅವ್ರದ್ದು ಹದಿನೈದು ಹತ್ತು ಸಾವಿರ ರೂಪಾಯಿದು ಕೋಟ್ಗಳು ಎಲ್ಲ ರೋಡ್ಗೆ ಎಸಿತಾರೆ. ಬೆಂಕಿ ಬೆಂಕಿ ಹಚ್ತೀನಿ, ಹೋಯ್ತಾರಿ ತೊಲ್ಗಿ ಅಂತ ಕಳಿಸ್ತಾರೆ ನಮ್ಮನ್ನ. ಮೂರು ತಿಂಗಳು ಪಾಪು ಇಟ್ಕೊಂಡು ಟೂ ಟ್ವೆಂಟಿಲಿ ಸಿಸರಿನ್ ಆಗಿರೋಳು ಬಂದಿದ್ದೀನಿ. ಕ್ಲಿಯರ್ ಆಯಿತಾ? ಐದು ಐದು ವರ್ಷದ ಹಿಂದೆಯಿಂದನೂ ನಡೀತಾ ಇದೆ. ಇನ್ನೊಂದು, ಮದುವೆಗಿಂತ ಮುಂಚೆನೇ ಅವನು ಸಾಯೋ ಬದಲು ನೀನು ಸಾಯಬೇಕಿತ್ತು, ಈ ಮಾತು ನನಗೆ. ನಾನು ಆವಾಗಲೇ ಸಾಯಕ್ಕೆ ಹೋಗಿದ್ದೆ, ಬಟ್ ದೇವ್ರ ದಯೆ ಅನಿಸುತ್ತೆ ಉಳ್ಕೊಂಡಿದ್ದೀನಿ ಅಷ್ಟೇ. ಅದು ಪ್ರಮೋದ್ ಅವ್ರಿಗೆಲ್ಲ ಕ್ಲಿಯರಾಗಿ ಹೇಳಿದ್ದೀನಿ, ಕರೆಕ್ಟಾ? ನಾನೇನಾದ್ರು ಮುಚ್ಚಿಟ್ಟಿದ್ದೀನ?
ಇಲ್ಲ.
ಏನಾದ್ರು ವಿಷಯ ಮುಚ್ಚಿಟ್ಟಿದ್ದೀನ? ಸೊಪ್ಪು ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇದ್ದ, ಹೂವು ತೋರಿಸಿದ್ದೀನಿ ಗೈಸ್ ಅವನ್ನ. ಸೊ ಇದರೆಲ್ಲ ಆಯ್ತಿತ್ತ. ಐದು ವರ್ಷದ ಹಿಂದೆನೇ ನಾನು ಬೇಡ ಅಂದ್ಕೊಂಡು ನನ್ನ ಪಾಡಂಗೆ ನಾನಿದ್ದೆ. ಈ ಪ್ರಮೋದ್ ಅವ್ರು ಕೇಳಬೇಕಲ್ಲ, ಆವಾಗ ಇವ್ರು ಕರಗ್ತಾಯಿದ್ರು, ಇವಾಗ ನಾನು ಕರಗ್ತಾ ಇದ್ದೀನಿ, ಅಷ್ಟೇ ವ್ಯತ್ಯಾಸ.
ಅವಾಗ ಕರ್ಗಿ ಹೋದ್ವಿ, ಮತ್ತೆ ಆಯಿತು. ಅದಾದಮೇಲೆ ಮತ್ತೆ ಅದೇ ಕತೆ, ಅದು ಬಾಣಂತನ ಸರಿಯಾಗಿ ಮಾಡಲಿಲ್ಲ, ಮುಗೀತು. So we are decided next ಬೇಬಿಗೆ ನಾವು ಬಾಣಂತನಕ್ಕೆ ಹೋಗಬಾರ್ದು ಅಂತ ಹೋಗಿಲ್ಲ. ಒಂದು ಕ್ಲಿಯಾರಿಟಿ ಸಿಕ್ತು ಅನಿಸುತ್ತೆ. ಅವಾಗಿಂದನೂ ಇದೇ ಕತೆ, ಇದೇ ಇದು. ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ, ನಾವು ಕರ್ಗಿ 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 ಚೆನ್ನಾಗಿ ಅವ್ರಿಗೆ ಮಾಡಿ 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 ಸಾಕಾಯಿತು. ಸೊ ಅಷ್ಟೆಲ್ಲ ಮಾಡಿದ್ರು ಪ್ರಮೋದವರು ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ. ಇದನ್ನು ನಾನು ಬೇಡ ಅಂತ ಹೇಳಿದ್ದೆ, ಒಪ್ಕೋ ಇದನ್ನು.
ಹೌದು.
ಏನಂದೆ ನಾನು ಹೇಳು? ಬೇಡ, ಮನೆ ಕಟ್ಟಿಸ್ಕೊಡ್ಬೇಡ ನೀನು, ಏನಾದ್ರು ಮಾಡ್ಕೊಳ್ಳಿ, ನಮಗೇನಕ್ಕೆ, ನಮ್ಮ ಜೀವನ ನಾವು ನೋಡೋಣ ಅಂತ ಅಂದಿದ್ದಕ್ಕೆ ಪ್ರಮೋದವರು ಅಯ್ಯೋ ನಮ್ಮವರೇ ಅಲ್ವಾ ತಮ್ಮವರೇ ಅಲ್ವಾ ಅಂತ ಕಟ್ಟಿಸ್ಕೊಟ್ರು. ಎಲ್ಲ ಆಯಿತು ಮಾಡಿ ಇನ್ನೇನು ನೆಕ್ಸ್ಟ್ ವೀಕು ಆ ಮನೆಗೂ ಕೈ ಹಾಕ್ತಾಯಿದ್ವಿ, ಫಿನಿಶ್ ಮಾಡ್ಸೋಣ ಎಲ್ಲ ಸರಿ ಹೋಯ್ತಲ್ಲ ಅಂದ್ಬಿಟ್ಟು ಬರ್ತಾರೆ. ಇವಳಿಗೂ ಬಾಣಂತನ ಮಾಡೋಕ್ಕೆ ನಾನೇನು ಕರೆದಿಲ್ಲ, ಅವ್ರಾಗ ಅವರೇ ಬರ್ತಾರೆ, ಬೇಡ ಅಂತ ನಾವು ಡಿಸೈಡ್ ಆಗಿದ್ವಿ. ಅವರೇ ಬರ್ತಾರೆ, ಒಂದು ವಾರ ಇರ್ತಾರೆ, ಎರಡು ದಿನಕ್ಕೆ ಊರಿಗೆ ಓಡ್ತಾರೆ. ಆಮೇಲೆ ಕೊನೆಗೆ ನನ್ನ ಪಮ್ಮಿ ಮಧ್ಯೆನೇ ತಂದಿಡ್ತಾರೆ. ನಿನ್ನ ಗಂಡ ಡಬಲ್ ಗೇಮ್ ಅಂತ ಹೇಳ್ತಾರೆ, ನಿನ್ನ ಗಂಡ ಸರಿ ಇಲ್ಲ, ಡಬಲ್ ಗೇಮು, ನಿಮ್ಮ ಮಾವನ್ನ ಯಾಕೆ ನೋಡ್ಕೋತೀಯಾ, ನಿಮ್ಮ ಮಾವನ್ನ ದುಡ್ಕೊಂಡು ತಿನ್ನಕ್ಕೆ ಹೇಳು ಅಂತ ಹೇಳ್ತಾರೆ ನನಗೆ. ನಾನೇನು ಮಾತಾಡಲ್ಲ, because ಏನು ಮಾತಾಡೋಕ್ಕೆ ಹೋಗ್ಬಾರ್ದು. ಮೂರು ತಿಂಗಳು ಬಾಣಂತನ ಮಾಡಿ ಹೋಗಲಿ ಅತ್ತಾಗೆ ಅಂದ್ಬಿಟ್ಟು ಸುಮ್ಮನಾಗಿದ್ದೆ ನಾನು. ಆವಾಗಲೂ ಹಂಗೆ ಮಾಡಿದ್ರು. ನಮ್ಮ ಮಾವಂಗೂ ಚೆನ್ನಾಗಿ ಟಾರ್ಚರ್ ಕೊಟ್ಟಿದ್ದಾರೆ, ಊಟ ಇಕ್ಕಿಲ್ಲ, ತುಂಬ ಮಾಡಿದ್ದಾರೆ. ನನಗೆ ಮಾತ್ರ ಅಡುಗೆ ಮಾಡಿ ಇಕ್ಕೋದು. ಆವಾಗಲೂ ಒಂದು ವಾರ ಇದ್ರಲ್ಲ ಗೊಂಬೆ ಬಾಣಂತನದಲ್ಲಿ, ಆವಾಗ್ಲೂ ಪ್ರಮೋದ್ ಅವ್ರಿಗೆ ಊಟನ ಔಸಿಡ್ತಿದ್ರು, ಊಟನೇ ಕೊಡ್ತಾ ಇರಲಿಲ್ಲ. ನಾನು ನಾನೇನಾದ್ರು ಒಂದು ಮಾತು ಸುಳ್ಳು ಹೇಳ್ತಾ ಇದ್ದರೆ ನನ್ನ ಬಾಯಿಗೆ ಹುಳ ಬೀಳಲಿ, ನನಗೆ ದೇವರು ಏನಾದ್ರು ಪನಿಷ್ಮೆಂಟ್ ಕೊಡಲಿ, ಇಲ್ಲ ನನ್ನ ಸಾಯಿಸಬಿಡಲಿ ದೇವರು, ಒಂದು ಸುಳ್ಳು ಹೇಳ್ತಾ ಇದ್ರು. ನಾನು ಕಮೆಂಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ಗೊತ್ತಿಲ್ಲದೆ ಇದ್ದರೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಒಂದೇ ಸಲ ನಾನು ಡಿಸೈಡ್ ಮಾಡಲ್ಲ. ಕೆಲವೊಂದಷ್ಟು ಜನ ಹೇಳಿದ್ರು, ಭೂಮಿ ನೀವು ಒಂದೇ ಸಲ ಯಾವುದನ್ನು ಡಿಸೈಡ್ ಮಾಡಲ್ಲ, ನಿಮ್ಮ ಬಗ್ಗೆ ನನಗೆ ಗೊತ್ತು ಅಂತ. ಮುನ್ನೂರ ಅರವತ್ತೈದು ಕಮೆಂಟ್ ಏನು ಬಂದಿದೆ ಅವರೆಲ್ಲ ಹೇಳಿದ್ದಾರೆ. ಇದು ಒಂದೆರಡು ಕಮೆಂಟ್ ಬಂದಿರೋರ್ಗೆ ಹೇಳ್ತಾ ಇರೋದು ನಾನು. ನನಗೆ ಮಾತ್ರ ಊಟ ಇಕ್ಕೊಡ್ತಾರೆ, ಪ್ರಮೋದ್ ಅವ್ರಿಗೆ ಔಸ್ ಇಡ್ತಾರೆ. ಪ್ರಮೋದ್ ಅವರು ಎಷ್ಟೋ ದಿನ ಊಟ ಮಾಡಿಲ್ಲ, ಈ ಮ್ಯಾಟರ್ ನನಗೆ ಗೊತ್ತೇ ಇಲ್ಲ. ಅದಾದಮೇಲೆ ನನಗೆ ಗೊತ್ತಾದಮೇಲೆ ನಾನು ಏನೂ ಮಾತಾಡಿಲ್ಲ, ಸುಮ್ಮನಾದರು ಪ್ರಮೋದ್ ಅವರು. ನಿನ್ನ ಹೆಲ್ತ್ ಇಂಪಾರ್ಟೆಂಟ್ ನನಗೆ, ನನಗೆ ಊಟ ಇಲ್ದವ್ರು ಪರವಾಗಿಲ್ಲ ಅಂದ್ಬಿಟ್ಟು ಓಲ್ಡ್ ವೀಡಿಯೋಸ್ ನೀವು ನೋಡ್ಕೊಬನ್ನಿ. ಪ್ರಮೋದ್ ಅವರೇ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಇಷ್ಟು ದಿನ ನನಗೆ ಊಟ ಸರಿ ಇರಲಿಲ್ಲ, ಇವತ್ತು ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದೀನಿ ಅಂತ ತುಂಬ ಸಲ ತೋರಿಸಿದ್ದಾರೆ. ಸುಳ್ಳು ಹೇಳಿದ್ರೆ ಹಳೆ ವಿಡಿಯೋಸ್ ನೋಡ್ಕೊಬನ್ನಿ. ಮೊನ್ನೆ ಮೊನ್ನೆ ವೀಡಿಯೋಸಲ್ಲೂ ಇದು ಚೆನ್ನಾಗೈತಾ ನೋಡಿ ಅಂತ ಆಕೆಗೆ ನಾನು ತೋರಿಸುವಾಗ ಆ್ಯಟಿಟ್ಯೂಡಲ್ಲಿ ಫೇಸ್ನ ತೋರಿಸ್ಕೊಂಡು ಹೋಗ್ತಾರೆ. ಅದನ್ನು ತುಂಬ ಜನ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಿದ್ದೀರಾ, ಮೆಸೇಜ್ ಮಾಡು ಕೂಡ ಹೇಳಿದ್ದೀರಾ, ಅಬ್ಸರ್ವ್ ಮಾಡಿರೋರು. ಅದಲ್ಲದೆ ನಾನು ಒಳ್ಳೆಯವರು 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 ಅಂತ ನೋಡ್ಕೊತಿರುವಾಗಲೇ ಕಾಲುವೆಗೆ ಹೋಗ್ತಾರಂತೆ. ನಿನ್ನೆ ನನಗೆ ಕಾಲ್ ಮಾಡಿ ನನ್ನ ಫ್ರೆಂಡ್ ನನಗೆ ಹೇಳಿದ್ದು, ಎಷ್ಟು ಹರ್ಟ್ ಆಯಿತು ಅಂದರೆ ನಾನು ಏನೋ ದತ್ತು ಮಗಳೇನೋ ಅಂತ ಅನ್ನಿಸ್ಬಿಡ್ತು, ಆ ಲೆವೆಲ್ಗೆ ಹರ್ಟ್ ಆಯಿತು. ಗೈಸ್, ಪ್ರೆಗ್ನೆಂಟ್ ಇದ್ರೂ ಪಕ್ಷಕ್ಕೆ ಏನೆಲ್ಲ ಮಾಡ್ಬೇಕು ಅಡುಗೆ ಮಾಡಿದ್ದೀನಿ, ಎಡೆ ಇಕ್ಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಕಾಲುವೆಲಿ ಹೋಗ್ಬಿಟ್ಟು ನಮ್ಮನೆ ಮಕ್ಳುಗಳು ಒಂದು ಎತ್ತು ಹತ್ಲಿ ಕಟ್ಟಿ ಇತ್ಲೆ ಗಿಡಲ್ಲ ಅಂತ ಹೇಳೋರಂತೆ. ವಿತ್ ರೆಕಾರ್ಡ್ ಸಮೇತ ನನ್ನ ಹತ್ರ ಇದೆ. ನಾನು ಯಾರು ಅಂತ ಹೆಸರು ಹೇಳಲ್ಲ, ನನಗೆ ಹೇಳಿದ್ದಾರೆ. ಏನು ಅನ್ನಿಸ್ತು ಪಮ್ಮಿ ಅದನ್ನು ಹೇಳುವಾಗ ಅವರು?
ಅವರೇ ಹತ್ಲು ಕಡ್ಡಿ ಹಿತ್ಲಾಗ ಇಡಲ್ಲ, ಅವ್ರ ಮನೆಗಳಲ್ಲಿ ಅವರೇನೆ.
ನಾವು ಹೋಗಿ ಪ್ರಮೋದ್ ನಾನು ಮಾಡ್ತೀವಿ, ವಿಡಿಯೋನು ನೋಡಿ ಬೇಕಾದರೆ ಈ ಥರ ಹೇಳಿದ್ದಾರೆ. ಪ್ರತಿಯೊಂದು ಮ್ಯಾಟ್ರು ನನಗೆ ಇವಾಗ ಗೊತ್ತಾಗ್ತಾ ಇದೆ. ನನಗೆ ಇವಾಗ ಅನ್ನಿಸ್ತಾ ಇರೋದು ಏನಂದರೆ, ನಾನು I think ನಾನು ಹೋ ಅವ್ರ ಮಗಳಲ್ವೇನೋ ಮೇ ಬಿ ದತ್ತು ತೊಗೊಂಡು ಬಂದು ಸಾಕಿದಾರೇನೋ ಅಂತ ಅನ್ನಿಸ್ತಾ ಇದೆ ಪ್ರೆಸೆಂಟ್ ಸಿಚುವೇಶನಲ್ಲಿ. ಎಲ್ಲರೂ ಅಷ್ಟು ಹೇಳ್ತಾ ಇದ್ದಾರೆ, ಅಷ್ಟು ಹೇಳ್ತಾ ಇದ್ದಾರೆ. ಇವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಹೇಳ್ಕೊಳ್ಳೋದು ಏನಂದರೆ ಅವ್ರು ಏನು ಮಾಡಲ್ಲ, ನಾವೇ ಎಲ್ಲ ಮಾಡ್ತಾಯಿದ್ದೀವಿ, ನಾವೇ ಎಲ್ಲ ಅಂದ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ದಾರೆ. ಹೇಳ್ಕೊಂಡು ಬರಲಿ, ದೇವರಿದ್ದಾನೆ ನೋಡ್ಕೊಳ್ತಾನೆ ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ದೇವರು ನೋಡ್ಕೊಳ್ಳಿ, ನೋಡ್ತಾ ಇದ್ದಾನೆ, ದೇವರೇ ತೋರಿಸ್ತಾನೆ. ಆವಾಗಲೇ ಹೇಳಿದೆ Appu, don't do like that ಅಂತ. ಸೊ ಇಷ್ಟೆಲ್ಲ ಆಗಿದೆ. ನಾನು ಯಾವತ್ತೂ ಒಂದೇ ಸಲ ಡಿಸೈಡ್ ಮಾಡಲ್ಲ. ಇದು ತುಂಬ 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 ಸಲ ಆಗಿ ನೋವು ತಿಂದು ಹೇಳ್ಕೋಬಾರ್ದು ಅಂತ ವಿಡಿಯೋಸಲ್ಲೂ ನಾನು ಎಷ್ಟೋ ವಹಿಸ್ಕೊಂಡೆ. ತುಂಬ ಜನಗಳಿಗೆ ನಾನೇ ಬೈದೆ ವಿಡಿಯೋದಲ್ಲಿ ವಹಿಸ್ಕೊಂಡು ಅವ್ರನ್ನೆಲ್ಲ. ಕೊನೆಗೆ ಬೇಡವೇ ಬೇಡ, ಇಷ್ಟೂ ವರ್ಷದಿಂದ ಅನುಭವಿಸಿದ್ದೀನಿ, ಕೊನೆಗೆ ಬೇಡವೇ ಬೇಡ ಅಂದ್ಬಿಟ್ಟು ಕಂಪ್ಲೀಟಾಗಿ ಇದ್ದೀನಿ. ಎಂಗೇಜ್ಮೆಂಟಲ್ಲೂ ಕೂಡ ಒಂದು ಉಂಗುರನೂ ಮಾಡಿಸ್ಲಿಲ್ಲ. ಪ್ರಮೋದ್ ಅವರು ಅವ್ರಿಗೆ ಅವರೇ ಮಾಡಿಸ್ಕೊಂಡ್ರು, ನನಗೂ ಕೂಡ ಮಾಡಿಸ್ಕೊಟ್ರು. ಮೇ ಬಿ ದೇವರೇ ನನಗೆ ಇವ್ರನ್ನ ಕಳಿಸಿದ್ದಾರೆ ಅಂತ ಅನಿಸುತ್ತೆ. ಯಾವುದೇ ಯಾವುದೋ ಜನ್ಮದಲ್ಲಿ ಅಥವಾ ಮದುವೆಗಿಂತ ಮುಂಚೆ ಅಷ್ಟು ನೋವು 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 ಪಡ್ತಾಯಿದೆ ಪಡ್ತಾಯಿದೆ ಪಡ್ತಾಯಿದೆ, ಅದಕ್ಕೆಲ್ಲ ದೇವರು ಇಂಥ ಗಂಡನ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ಸೊ ಎಲ್ಲದಕ್ಕೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಪ್ರಮೋದ್ ಅವ್ರಿಗೂ ತುಂಬ ಮಾತಾಡಿದ್ದಾರೆ, ಗಂಡ ಹೆಂಡ್ತೀರ ಮಧ್ಯೆನೂ ತುಂಬ ತಂದಿಟ್ಟಿದ್ದಾರೆ. ಆಮೇಲೆ ನಿನ್ನ ಗಂಡ ನಿನ್ನ ಕರ್ಕೊಂಡು ಹೊಟ್ಟೋಗು, ನೋಡ್ಕೊಳಕ್ಕಾಗಲ್ಲ, ಅವ್ರ ಅಗ್ದಿರ್ನ ದೂರ ಮಾಡ್ದ ಅಂತೆಲ್ಲ ಹೇಳಿದ್ದಾನೆ ನಿನಗೆ ಕಣೆ ಅಂತ ಗೊಂಬೆ ಬಾಣಂತನದಲ್ಲಿ ಹಾಕಿ ನನಗೆ ಹೇಳ್ತಾರೆ. ಯಾರು ಅಂತ ಅರ್ಥ ಮಾಡ್ಕೊಳ್ಳಿ. ಇದನ್ನು ನಾನು ಅವತ್ತಿನ ನೈಟೇ ಹತ್ಕೊಂಡು ಪ್ರಮೋದ್ ಅವ್ರನ್ನ ಕೂರಿಸ್ಕೊಂಡು ಕೇಳ್ತೀನಿ. ಪ್ರಮೋದ್ ಅವರು ಅವತ್ತಿನ ದಿನ ನನ್ನ ಮುಂದೆ ಕೂತ್ಕೊಂಡು ಅಳ್ತಾರೆ, ನೀನು ಯಾಕೆ ನನ್ನ ದೂರ ಅವ್ರನ್ನ ದೂರ ಮಾಡ್ತೀಯಾ, ನಾನೇ ಬೇಡ ಅಂತ ಮದುವೆಗಿಂತ ಮುಂಚೆಯಿಂದನೇ ಬಿಟ್ಟಿದ್ದೀನಿ ಅವ್ರನ್ನೆಲ್ಲರನ್ನೂ, ನಾನು ಬಿಡಲ್ಲ ಇದನ್ನು, ನಾನು ದೇವ್ರ ಮುಂದೆ ಕರ್ಪೂರ ಹಚ್ಚಿ ಹಚ್ತೀನಿ ಅಂದ್ಬಿಟ್ಟು ಪ್ರಮೋದ್ ಅವರು ಕೂತ್ಕೊಂಡು ದೇವ್ರ ಮುಂದೆ ಕರ್ಪೂರ ಹಚ್ತಾರೆ. ದೇವ್ರೇ, ನಾನೇನಾದ್ರು ನನ್ನ ಹೆಂಡತಿ ಬಗ್ಗೆ ನಾನು ಹಿಂಗೆ ಅಂದಿದ್ರೆ ನನಗೆ ತೋರಿಸು, ಇಲ್ಲ ಅವ್ರಿಗೆ ತೋರಿಸು ಅಂತ. ಆಗ ಅನುಭವಿಸ್ತಾರೆ ಅವರು. ಯಾರನ್ನೋ ಗಾಡೀಲಿ ಬೀಳಿಸಿ ಅವ್ರು ಡೆತ್ತಾಗಿ ಅವ್ರಿಗೊಂದಷ್ಟು ಲಕ್ಷ ದುಡ್ಡು ಕಟ್ಟಿ ಎಲ್ಲ ಅನುಭವಿಸಿದ್ದಾರೆ. ದೇವ್ರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀಯಾ? ಎಲ್ಲಿ ಇರೋದೆಲ್ಲ ಹೇಳಿದ್ದೀನಿ. ಜನಗಳು ಕಮೆಂಟ್ ಆ ಥರ ಮಾಡಿದರು, ಅದಕ್ಕೆ ನಾನು ಆನ್ಸರ್ ಕೊಡಲೇಬೇಕಿತ್ತು.
ನಾನು ಏನು ಹೇಳಿ,
Because ನಂದೇ ತಪ್ಪು ಅಂದ್ಕೊಬಿಟ್ಟಿದ್ದಾರೆ. ಒಂದೇ ಸಲ ಜಡ್ಜ್ ಮಾಡಿಬಿಟ್ಬಿಟ್ಟಿದ್ದೀನಿ ಅನ್ನೋ ಥರ ಒಂದು ನಾಲ್ಕು ಜನ ಕಮೆಂಟ್ ಮಾಡಿದರು
ಯಾವುದೋ ಯಾರೂ ಅಷ್ಟೇ ಒಂದೇ ಸಲ ಜಡ್ಜ್ ಮಾಡಿಬಿಟ್ಟು ಯಾರೂ ಬಿಡಲ್ಲ. ಸೊ ತುಂಬ ನೋಡಿ ವಿಚಾರಿ ಮಾ ವಿಚಾರ ಮಾಡೇನೆ ಅವರು ಡಿಸಿಷನ್ ತೊಗೊಳ್ಳೋದು. ಎಲ್ಲರೂ ಅಷ್ಟೇ ಅವ್ರವ್ರ ಲೈಫಲ್ಲಿ ಒಂದೇ ಸಲ ಯಾರೂ ಯಾರನ್ನು ಜಡ್ಜ್ ಮಾಡೋಕ್ಕಾಗೋದಿಲ್ಲ. ಅದು ಪ್ರೆಸೆಂಟ್ ಸಿಚುವೇಶನ್. ಅದು ಯಾರೋ ಬೇ ಬೀದಿಲಿ ಹೋಗೋರು ಆ ಥರದ್ದವ್ರು ಆದರೆ ಬೇಕಾದ್ರೆ ಒಂದೇ ಸಲ ಜಡ್ಜ್ ಮಾಡ್ಬಿಟ್ಟು ಬಿಟ್ಬಿಡ್ಬೋದು. ಬಟ್ ಸ್ವಂತದವ್ರು ಆಗಿರೋದ್ರಿಂದ ತುಂಬ ಸಲ ನೋಡಿದ್ದೀವಿ ನಾವು, ತುಂಬ ಸಲ ಏನೇನೋ ಕೇಳ್ಪಟ್ಟಿದ್ದೀವಿ. ಏನೇನೇನೋ ಅಂತಂದರೆ ಅಯ್ಯೋ ಮುಂದೆ ಒಂಥರ ಹಿಂದೆ ಒಂಥರ ಆ ಥರ ಮಾಡಿದಾಗೆಲ್ಲ ನಮಗೆ ತುಂಬಾ ಹರ್ಟ್ ಆಗುತ್ತೆ. ನಾನು ಅಯ್ಯೋ ಇರ್ತಾರೆ ಬಿಡು ಅವರು ಹಿಂಗೆ ಹಿಂಗಿರಲಿ, ನಮಗೆ ನೋಡ್ಕೊಳ್ಳಿಲ್ಲ ಅಂದರೂ ಅವ್ರ ಮಕ್ಳಿಗಾದ್ರು ನೋಡ್ಕೋತಾರಲ್ಲ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೆ. ನೋಡಿದ್ರೆ ಅವರು ಫಸ್ಟ್ನೇ ಸಲ ನಮ್ಮ ಡ್ಯಾಡಿಗೆ ಮಾಡಿದ್ರು, ಆಮೇಲೆ ನನಗೆ ಮಾಡಿದ್ರು, ಈಗ ಸ್ವಂತ ಮಗಳಿಗೆ ಮಾಡ್ತವ್ರೆ. ಸೊ ಅದೇನಕ್ಕೆ ಅವರು ಒಬ್ರಿಗೆ ನಾಲ್ಕು ಜನಕ್ಕೆ ಊಟ ಹಾಕಿದ್ರೆ ಯಾವತ್ತೂ ನಾವು ಎಲ್ಲೂ ಯಾವುದ್ರಲ್ಲೂ ಕಮ್ಮಿ ಆಗಲ್ಲ, ನಾವು ಯಾವತ್ತೂ ನಮ್ದು ಗ್ರೇಡ್ ಯಾವತ್ತೂ ಕಡಿಮೆ ಆಗಲ್ಲ.
ಅಷ್ಟೆ.
ಇನ್ನೂ ಹೈ ಲೆವೆಲಲ್ಲಿ ಹೋಗ್ತೀವಿ ಹೊರ್ತು ನಾಲ್ಕು ಜನಕ್ಕೆ ಊಟ ಹಾಕಿದ್ರೆ ತಟ್ಟೆಗೆ ಊಟ ಹಾಕೊಂಬಂದು ಕೊಟ್ಟರೆ ನಾವು ಕೀಳ್ ಲೆವೆಲ್ಲು ಅಂತ ಯಾವತ್ತೂ ಯಾರೂ ಇದು ಮಾಡಬಾರ್ದು. ಬಟ್ ಅವರು ಆ ಥರ ಅದನ್ನು ಟ್ರೀಟ್ ಮಾಡ್ತಾರೆ. ನಾವೇನಕ್ಕೆ ಬೇರೆಯವ್ರಿಗೆ ಸೇವೆ ಮಾಡಬೇಕು, ನಾವು ಬೇಕಾ ಹಾಂ ಹಾಂ
ನಾನು ಮುಂಚೆನೇ ಹೇಳ್ಬಿಟ್ಟಿದ್ರೆ ಕಳಿಸ್ಬಿಡ್ತಿದ್ವಲ್ಲ ಪಮ್ಮಿ, ಸುಮ್ಮನೆ ಏನಕ್ಕೆ ನೋವು ಕೊಟ್ಬಿಟ್ಟು ಹೋಗಬೇಕು?
ಅಷ್ಟೇ. ಒಬ್ರಿಗೆ ಊಟ ಬಡ್ಸೋದ್ರಿಂದ ಒಬ್ರಿಗೆ ಊಟ ಬಡ್ಸೋದ್ರಿಂದ
ಹೇಗೆ ಏನು ಕಮೆಂಟ್ ಮಾಡೋರು ಬಾಣಂತನ ಎಷ್ಟು ದಿನ ಮಾಡೋರೆ ಅಂತ ತೋರಿಸ್ರಪ್ಪ.
ಹ್ಮ್
ಹುಡ್ಸ್ದವ್ರ ಕರ್ತವ್ಯ ಬಾಣಂತನ ಮಾಡೋದು. ನನ್ನ ಗಂಡ ಕೆಟ್ಟವನಾಗಿದ್ದರೆ ಎಂಥ ಮಾತು ಅಂತಿದ್ದ ಗೊತ್ತಾ ಇವತ್ತಿನ ದಿನ ನನಗೆ? ಅಯ್ಯಪ್ಪ,
ಅಪ್ಪ ಜನಗಳು ಏನಕ್ಕೆ ದುಡಿಯೋದೇ ನಾಲ್ಕು ತುತ್ತು ಊಟ ಮಾಡೋಕ್ಕೆ, ಮೂರೊತ್ತು ಊಟ ಮಾಡೋಕ್ಕೆ, ಅದನ್ನೇ ನೆಮ್ಮದಿಯಾಗಿ ಊಟ ಮಾಡೋಕ್ಕೆ ಬಿಡಲ್ಲ.
ಹೌದು
ನಮ್ಮ ಮನೆಗಳಲ್ಲಿ ನಮಗೆ ಬಿಡಲ್ಲ. ನಾವು ತಂದು ಹಾಕಿರ್ತೀವಿ ರೇಷನ್ನು, ನಾವು ತಂದು ಕೊಟ್ಟಿರ್ತೀವಿ ಎಲ್ಲ, ಒಂದು ಹಾಲು ತಂದು ಕೊಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೂ ಒಂದು ಲೋಟ ಕಾಫಿ ಕೊಡಲ್ಲ, ಒಂದು ಅಡುಗೆ ಊಟ ತಟ್ಟೆಗೆ ಊಟ ಕೊಡಲ್ಲ ಅಂತಂದರೆ ಏನು ಈಗಿನ ಇದು ಅಂತ ತುಂಬಾ ಇದಾಗುತ್ತೆ. ಸೊ ನಮ್ಮ ಮನೇಲಿ ನಮಗೆ ಮಾಡ್ಕೊಂಡು ತಿನ್ನೋಕ್ಕೂ ಇದಿರಲ್ಲ, ಆ ಥರ ಮಾಡ್ಬಿಡೋದು.
ಹೇಳಿದ್ದೀನಿ
ಏನೇ ನಮ್ಗೆ ಏನು ಇಷ್ಟ ಇಲ್ಲ ಅದನ್ನು ಮಾಡೋದು, ನಮ್ಗೇನು ಆಗಲ್ಲ ಆ ಥರದ್ದು ಮಾಡೋದು.
ಅಷ್ಟೆ. ಮೂರು ದಿನದ ಸಾರು ತಿನ್ಸೋದು.
ತಿನ್ ತಿನ್ನಬಾರ್ದು ಇವರು, ಸುಮ್ಮನೆ ಇಲ್ಲದೆ ಇರೋದು, ಮಕ್ಕಳಿಗೆ ಏನೇನಾರು ತಲೆಗೆ ತುಂಬೋದು, ಹಾಂ ಆ ಥರದ್ದೆಲ್ಲ.
ಹೌದು,
ಹ್ಞೂ ಹೌದು, ಮಕ್ಕಳು ಸಣ್ಣ ಮಕ್ಕಳುಗಳು ಗೊಂಬೆ ಇರಲ್ಲ ಹತ್ತು ನಿಮಿಷ. ಈಗ ಕಸ್ಟಮರ್ಸ್ಗಳೇ ಬರ್ತಾರೆ, ಅವ್ರು ಹತ್ತತ್ತು ನಿಮಿಷ ಹದಿನೈದು ನಿಮಿಷ ಎತ್ಕೊಂಡಿರ್ತಾರೆ, ಅವ್ರ ಹತ್ರ ಇರಲ್ವಾ ಮಕ್ಕಳು?
ಅದೇ
ಮಕ್ಕಳನ್ನ ಹೆಂಗ್ ಸಮಾಧಾನ ಮಾಡ್ಬೇಕು, ಹೆಂಗ್ ನೋಡ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಬೇರೆಯವ್ರ ಮುಂದೆ ಹೋಗ್ಬಿಟ್ಟು ಮುತ್ತು ಚಿನ್ನು ಕಂದ ಬಂಗಾರ ಅಂದ್ಬಿಟ್ರೆ ಬಂದ್ಬಿಡಲ್ಲ.
ವಿಡಿಯೋದಲ್ಲಿ ಮಾ ವಿಡಿಯೋದಲ್ಲಿ
ವಿಡಿಯೋದಲ್ಲಿ ಬಂಗಾರ ಹಂಗೆ ಹಿಂಗೆ ಅಂತ ಅಂದ್ಬಿಟ್ರೆ ಕುಣಿಸ್ಬಿಟ್ರೆ ಬರಲ್ಲ. ರಿಯಾಲಿಟಿಲಿ ಬೆಳಗ್ಗೆಯಿಂದ ಸಂಜೆ ತನಕ ಮಕ್ಕಳನ್ನ ನೋಡ್ಕೋಬೇಕು. ಅದು ಏನು ಈ ದೊಡ್ಡವರ ಕರ್ತವ್ಯ. ಆ ಕರ್ತವ್ಯಗಳನ್ನೇ ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಕ್ ಹೋಗ್ತಾರೆ, ಬೇರೆ ಎಲ್ಲ ಸ್ಕೋಪ್ ಕೊಡ್ತಾರೆ. ನಾನು ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಅದು ಬರುತ್ತೆ ಇದು ಬರುತ್ತೆ, ನನ್ನ ಬಿಟ್ರೆ ಇನ್ ಯಾರಿಲ್ಲ ಅಂತೆಲ್ಲ ಸ್ಕೋಪ್ ಕೊಡೋದು. ಮಾಡೋದು ಏನೂ ಇಲ್ಲ, ವೇಸ್ಟ್.
ನೀನು ಇದನ್ನು ಸ್ಟ್ಯಾಂಡ್ ತೊಗೊಂಡು ಅಪ್ಪುದ್ರಲ್ಲಿ ಮಾಡಿದ್ರಲ್ಲ, ನಮ್ಮನ್ನ ಯಾವಾಗ ಈಚೆಗೆ ತಳ್ಳಿ ನಮ್ಮ ಮುಖದ ಮೇಲೆ ಬಟ್ಟೆ ಹಾಕಿದ್ರಲ್ಲ, ನಿನ್ನ ಮುಖದ ಮೇಲೆ ಒಂದು ಒಳ್ಳೆಯೂ ಸುಧಾ ನಿನ್ನ ಮುಖದ ಮೇಲೆ ಎಸೆದ್ರಲ್ಲ, ಆವಾಗಲೇ ತಿಳ್ಕೊಂಡು ನಾನು ಸುಮ್ಮನಾಗಿದ್ದೆ. ನೀನು ಕ್ಷಮಿಸಿ ಹೋಗಿದ್ದು.
ಹೌದು, ಅವಾಗೆ ಅವರು ಏನ್ ಗೊತ್ತಾ, ಒಂಥರ ಇದು ನಾನ್ ಸತ್ತೋಗ್ಬಿಡ್ತೀನಿ, ನಾನು ಅದ್ ಮಾಡ್ಕೊಂಡ್ಬಿಡ್ತೀನಿ, ಇದ್ ಮಾಡ್ಕೊಂಡ್ಬಿಡ್, ಬರೀ ಈ ತರ ಈ ತರ ಫಿಸಿಕಲಿ ಮೆಂಟಲಿ ಟಾರ್ಚರ್ ಕೊಡೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ಬಿಡ್ತೀನಿ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ.
ಬ್ಲ್ಯಾಕ್ ಮೆನ್ಸ್
ಸೊ ಏನಕ್ಕೆ ನಂಗೂ ಹೊಸ್ತಲ್ವಾ, ಅಯ್ಯೋ ಏನಕ್ಕೆ ಒಂದು ಇವ್ರುಗಳನ್ನ
ಅದನ್ನ ನೋಡಿ ಮದುವೆಕ್ಕಿಂತ ಮುಂಚೆನೇ ಸತ್ತೋಗ್ಬಿಟ್ಟಿದ್ದೀನಿ, ಸಾಯಕ್ಕೂ ಹೊಟ್ಟೋಗ್ಬಿಟ್ಟಿದ್ದೀನಿ ನಾನು.
ಇವ್ರುಗಳನ್ನ ಏನಕ್ಕೆ ಈ ತರ
ನಾನು ಉಳಿಸ್ತವ್ರು ಯಾರು ಅಂತನೂ ನಿನಗೆ ಗೊತ್ತು. ಇವತ್ತಿನ ದಿನ ನಾವು ರೆಡೆ ಮೈದಾನದ ಹತ್ರ ಹೋಗ್ಬಾಗ್ಲೂ ಅವ್ರನ್ನ ತೋರಿಸ್ತೀನಿ ನಾನು.
ಹ್ಮ್
ಆ ಮನುಷ್ಯ ನಾನು ಉಳಿಸ್ತವನು.
ಆ ಥರ ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು ನಾನುವೇ ಅಯ್ಯೋ ನಾನು ಅದಕ್ಕೇನೆ ಕಂಪ್ಲೀಟಾಗಿ ನಾನು ಹೌದು ಅದಾದ್ಮೇಲೆ ನಾನು ಅದೇ ಏನು ಇವಳು ಬೇಡ ಅಂತಂದ್ಲು, ಹಂಗಾರು ನಾನು ಇರ್ಲಿಯಪ್ಪ, ನಾಲ್ಕು ಜನ ಅವರು ಮನೆ ಕಟ್ಟಿದ್ದಾರೆ, ಈ ಊರಲ್ಲಿ ನಾವು ನಾವು ಹೋದಾಗ ನಮಗೂ ಉಳ್ಕೊಳಕ್ ಮನೆ ಇರಲಿ ಅಂತ ಅಂದ್ಬಿಟ್ಟು ಕಟ್ಟಿಸ್ಕೊಟ್ರೆ ನೋಡಿದ್ರೆ ಅದು ನಮಗೆ ತಿರುಗ್ ಬಾಣ. ಆ ಅವ್ರ ಸ್ವಂತದವ್ರೇನೆ ಅವ್ರನ್ನ ಬೀದಿಲಿ ಬಿಸಾಕಿರ್ತಾರೆ, ಪಾತ್ರೆಗಳು ಅದನ್ನೆಲ್ಲ ಬಿಸಾಕ್ಬಿಟ್ಟು ಹೋಗಿರ್ತಾರೆ, ಬಿಸಾಕ್ಬಿಟ್ಟು ಈಚೆ ಬಿಸಾಕಿರ್ತಾರೆ. ಆವಾಗ ಇವರು ನಾವು ಕಟ್ಸಿರೋ ಮನೆಯಲ್ಲಿ ಬಂದು ಉಳ್ಕೋತಾರೆ. ನಮ್ಗೊಂದು ಸೂರ್ ಮಾಡ್ಕೊಟ್ಟಿದ್ದಾರೆ ಅನ್ನೋ ಇದು ಕೃತಜ್ಞತೆನೂ ಇಲ್ಲ ಅವ್ರುಗಳಿಗೆ.
ಕನ್ಸನ್ನೂ ಇಲ್ಲ. ಹೌದು,
ಅದನ್ನು ಒಂದ್ ಸ್ವಲ್ಪ ಇದ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ಗಳು ಇಲ್ಲ ಅವ್ರುಗಳಿಗೆ. ಬನ್ನಿ ಬನ್ನಿ ಇಲ್ಲೇ ಕಳಿಸಿ ಇಲ್ಲೇ ಕಳಿಸಿ ಬಾಣಂತನ ಮಾಡ್ತೀನಿ ಅಂತ ಮೇಲ್ಗಡೆ ಮಾತ್ರ ಹೇಳ್ತಾರೆ, ಒಳಗಡೆ ಏನೂ ಇರಲ್ಲ. ಅಲ್ಲಿಗೆ ಹೋದ್ರೆ ಏನು ನಾ ಇದು ಎರಡು ಪಾತ್ರೆ ತಗೊಳ್ಳೋದು, ಕಾಲುವೆ ಹತ್ರ ಓಡೋಗೋದು, ಎರಡು ಬಟ್ಟೆ ತಗೊಳ್ಳೋದು, ಕಾಲುವೆ ಹತ್ರ ಓಡೋಗೋದು.
ನಮ್ಮ ಬಗ್ಗೆ ಇಲ್ದೇ ಇರೋದು ಹೇಳೋದು
ಅಲ್ಲಿ ಮಾತಾಡ್ಬೇಕಲ್ಲ ಅವ್ರುಗಳು, ಅದೇನೋ ಬಾಯಿ ಚಪ್ಪಲ ಅಂತ ಅಂತಾರಲ್ಲ, ಅದನ್ನ ತೀರ್ಸ್ಕೋಬೇಕಲ್ಲ, ಅದನ್ನ ಮಾಡ್ಕೊಂಡು ಕೂತ್ಕೊಳ್ಳೋದು.
ತೀರಿಸ್ಕೋಬೇಕು.
ಯಪ್ಪ, ಹಿಂದಗಡೆಯಿಂದ ಹೆಂಗೆ ಅವರು ರಿಯಾಕ್ಷನ್ಗಳು ಕೊಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ.
ನಮ್ಗೆ ಗೊತ್ತು.
ನಾವು ಮುಂದಗಡೆ ಇದ್ದಾಗ ಹೆಂಗ್ ಮಾತಾಡ್ತಾರೆ, ಏನು ಒಂಚೂರು ಈಚೆ ಬರಂಗಿಲ್ಲ, ದಡಾರ್ ಅಂತ ಬಾಕ್ಲಾಕೊಂಡ್ಬಿಡೋದು. ಏನಕ್ಕೆ ಒಬ್ರು ಈಚೆ ಹೋಗಿದ್ದಾರೆ ಅಂತಂದ್ರೆ ಏನಕ್ಕಾರ ವಾಪಸ್ ಒಳಗಡೆ ಬರ್ತಾರೆ, ಏನಾರ ತಗೊಳ್ತಾರೆ, ಏನಾರ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ನಮ್ಗೇನೆ ಇದಿಲ್ಲ, ದಡಾರ್ ಅಂತ ಬಾಕ್ಲು ಹೊಚ್ಕೊಬಿಡೋದು, ಒಳಗಡೆ ಹೋಗ್ಬಿಡೋದು, ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಇರೋದು.
ಫೋನ್ ನೋಡಿಕೊಂಡು ಮಲ್ಕೊಳ್ಳೋದು.
ಅದೇನಕ್ಕೆ ಆ ಥರ?
ಫೋನ್ ನೋಡ್ಕೊಂಡು ಮಲಗಿರೋರಿಗೆ ತಲೆನೋವು. ಇಷ್ಟೂ ಕೆಲಸ ಮಾಡಿಕೊಂಡು ಈ ಮಗುನ ಇಲ್ಲಿ ಹಾಕ್ಕೊಂಡು ಇವನಿಗೆ ಸ್ಕೂಲಿಗೆ ಕಳಿಸ್ಕೊಂಡು ಇಷ್ಟೆಲ್ಲ ಮಾಡೋರಿಗೆ ತಲೆನೋವಿಲ್ಲ, ಏನೂ ಇಲ್ಲ.
ಏನೂ ಬರಲ್ಲ, ಏನು ಬರಲ್ಲ.
ನನಗೊಂದು ಬ್ಯಾಕ್ ಪೇನು ಇಲ್ಲ ಗೈಸ್. ನನ್ನ ಪೀರಿಯಡ್ ಹೇಳಿದ್ನಲ್ಲ, ಅದೊಂದು ಪ್ರಾಬ್ಲಮ್ ಬಿಟ್ಟು ಬೇರೆ ಏನೂ ಇಲ್ಲ ನನಗೆ. ಸೊ ಇವಾಗ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಎಲ್ಲ ಸರಿ ಹೋಯಿತು. ಈಗ ಇದು ವೀಡಿಯೋ ಹಾಕ್ತೀನ, ಅಲ್ಲೋಗಿ ರೆಸ್ಟ್ ಮಾಡೇ ನಾನು ಮಲ್ಕೊಂಡೆ ಆರ್ಡ್ರ್ ತೊಗೊಳ್ಳೋದು. ನಾನೇನು ಬೆಳಗ್ಗೆಯಿಂದ ಸಂಜೆ ಗಂಟ ನಾನು ಕೂತ್ಕೊಳ್ಳೋದು ಇಲ್ಲ, ಪ್ರಮೋದ್ ಅವ್ರು ನನಗೆ ಅದನ್ನು ಕೂರಿಸೋದು ಇಲ್ಲ.
ಸರಿ, ನಾವು ಗೈಸ್ ಒಬ್ಬರ ಬಗ್ಗೆ ಕಮೆಂಟ್ ಮಾಡೋಕ್ಕೂ ಮುಂಚೆ, ಒಂದೇ ಸಲ ಜಡ್ಜ್ ಮಾಡಬೇಡಿ ಅಂತ ಹೇಳೋಕ್ಕೂ ಮುಂಚೆ ಅದ್ರ ಹಿಂದೆ ಸಾವಿರಾರು ಕಾರಣಗಳಿದೆ ಅಂತ ದಯವಿಟ್ಟು ತಿಳ್ಕೊಳ್ಳಿ, ದಯವಿಟ್ಟು ತಿಳ್ಕೊಳ್ಳಿ. ಒಂದೇ ಸಲ ಯಾರೂ ಜಡ್ಜ್ ಮಾಡಲ್ಲ. ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಅದನ್ನು ದೊಡ್ಡವರು ಅಂತ ಇರ್ತಾರಲ್ಲ, ಗಂಡಸರು ಅಂತ ಇರ್ತಾರಲ್ಲ, ಅವ್ರಿಗೆ ಅದನ್ನು ತಿಳ್ಸೋಕೆ ಹೋದರೆ ನಿಂದೇನು ಜೀವನ ಅಂತ ನಾನು ಕಾಲಲ್ಲಿ ಹೇಳ್ತಾರೆ. ಸೊ ಅದನ್ನು ಯಾರ ಕೈಲೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನನಗೆ ಈ ಈಗಾಗಿರೋ ಸಿಚುವೇಶನು, ನನಗೆ ಬಾಣಂತನ ನಡೀದೇ ಇರೋ ನಪ್ಪುದ್ರಲ್ಲಾಗಿರ್ಬೋದು, ಗೊಂಬೆದ್ರಲ್ಲಾಗಿರ್ಬೋದು, ಎರಡರಲ್ಲೂ ಆಗಿರೋ ನೋವು, ಬಾಣಂತನ ಆಗದೆ ಇರೋದು, ಇದನ್ನು ನನ್ನ ಮಕ್ಳಿಗೆ ಆಗದೆ ಇರೋ ಥರ I am sure ನಾನು ಮಾಡ್ತೀನಿ. ನನ್ನ ಮಕ್ಳಿಗೆ ಒಂಚೂರು ನೋವಾಗ್ದಂಗೆ ನೋಡ್ಕೋತೀನಿ. ಮಲ್ತಾಯಿ ಮಕ್ಕಳು ನೋಡ್ಕೋತಾರಲ್ಲ, ಖಂಡಿತ ಆ ಥರ ನಾನು ನೋಡ್ಕೊಳ್ಳಲ್ಲ. ನಾನೀಗ ಪ್ರೆಸೆಂಟ್ ನಾನು ಇರೋದೇ ಮಲ್ತಾಯಿ ಮಕ್ಕಳು ಥರನೇ. ನಾನು ಪ್ರೆಸೆಂಟ್ ಸಿ ಸಿಚುವೇಶನಲ್ಲಿ ಇರೋದೇ ನಾನು ಅದೇ ರೀತಿ ಗೈಸ್. ಮಲ್ತಾಯಿ ಮಗಳು ನಾನು, ಹಾಗೆ ಇರೋದು ನಾನು ಅಷ್ಟು.
ಯಾಕಂದ್ರೆ ಅವ್ರುಗಳಿಗೆ ಅಪ್ಪ ಅಮ್ಮನ ಬೆಲೆ ಗೊತ್ತಿರಲ್ಲ, ಅವ್ರುಗಳು ಆ ಥರ ಅವ್ರ ಅಪ್ಪ ಅಮ್ಮನ ಟ್ರೀಟ್ ಮಾಡ್ತಾರೆ. ಅದಕ್ಕೇನೆ ಇವರು ಏನೋ ಏನಂತಾರೆ, ಮಕ್ಕಳು ಹಂಗೇನೆ ಅಂತ ಅಂದ್ಬಿಟ್ಟು ಅವರು ಆ ಥರ ಟ್ರೀಟ್ ಮಾಡ್ತಾರೆ. ಬಟ್ ನಾವು ಟ್ರೀಟ್ ಮಾಡಿರ್ತಾರೆ.
ಅವ್ರ ತಾಯಿ ಇವ್ರನ್ನ ಟ್ರೀಟ್ ಮಾಡಿರೋದಕ್ಕೆ ಇವರು ಅವ್ರ ಮಕ್ಕಳು ಟ್ರೀಟ್ ಮಾಡ್ತಾ ಇದ್ದಾರೆ ಚಿನಿ, ಅಷ್ಟೇ ಆಗ್ತಿರೋದು
ಹ್ಮ್. ಅಯ್ಯೋ ಕತೆ. ಸೊ ನಾವುಗಳಂತೂ ನಮ್ಮ ಅಪ್ಪ ಅಮ್ಮನ್ನ ನಾವು ಚೆನ್ನಾಗೇ ನೋಡ್ಕೋತೀವಿ, ನೋಡ್ಕೊಂಡಿದ್ದೀವಿ.
ಅಷ್ಟು.
ಬಟ್ ಇವ್ರುಗಳ ಥರ ಇರ್ತಾರೆ ಅಪ್ಪ ಅಮ್ಮಂದಿರು ಅಂತ ನಾನು ನಿಜ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾನು ತುಂಬಾ ಜನ ನೋಡಿದ್ದೀನಿ, ತುಂಬಾ ಜನ ಫ್ಯಾಮಿಲಿ ನೋಡಿದ್ದೀನಿ. ಈ ತರ ನಾನು ಈ ತರ ಫ್ಯಾಮಿಲಿನ ನಾನು ನೋಡೇ ಇಲ್ಲ ನನ್ನ ಲೈಫಲ್ಲಿ. ಅದು ಏನಕ್ಕೆ ನನ್ನ ಲೈಫಲ್ಲೇ ಬರ್ಬೇಕಾಗಿತ್ತು ಈ ತರ ಅಂತ ನನಗೆ ಒಂಥರ ಫುಲ್ ಇದು. ನನ್ಗೆ ಏನಂತಂದ್ರೆ ಎಲ್ಲರೂ ಜೊತೆಲಿರ್ಬೇಕು, ಎಲ್ಲರೂ ಇರ್ಬೇಕು ಒಟ್ಟಿಗೆ ಮನೇಲಿ ಅಂತ. ನಾವು ಅದಕ್ಕೇನೆ ನಾವು ನಾವು ಮೂರ್ ಜನಕ್ಕೆ ಏನಕ್ಕಪ್ಪ two one B H K ಮಾಡ್ಕೊಂಡು ಆರಾಮಾಗಿರ್ಬೋದು. ನಮ್ಗೆ ಏನ್ ಆ ಥರ ಟೂ ಬಿ ಎಚ್ ಕೆನೇ ಇರ್ಬೇಕು ಹಂಗೆ ಹಿಂಗೆ ಅಂತಿಲ್ಲ. ತ್ರೀ ಬಿ ಎಚ್ ಕೆ ಏನಕ್ಕೆ ಮಾಡಿರೋದು? ಯಾರು ಬರ್ತಾರೆ, ನೆಂಟರು ಅವರು ಬರ್ತಾರೆ, ಉಳ್ಕೋತಾರೆ, ಆ, ಮಾಡ್ತಾರೆ ಅನ್ನೋ ಇದಕ್ಕೇನೆ ನಮ್ಗೆ ಅದೇ ತರ ಬ- ಬೆಳ್ಸಿರೋದು. ಬೌಣಿಕೆ ಮಾಡಿ ಬಂದವ್ರಿಗೆ ಹೋದವ್ರಿಗೆ ಬೌಣಿಕೆ ಮಾಡಿ ಅಂತ. ಇವ್ರುಗಳು ಹೇಳ್ಕೊಡೋದೇನಂದ್ರೆ, ನಾಲ್ಕು ಜನಕ್ಕೆ ಏನಕ್ಕೆ ಊಟ ಹಾಕ್ತೀರಾ, ಏನಕ್ಕೆ ಈ ಫಂಕ್ಷನ್ ಮಾಡ್ತೀರಾ, ಏನಕ್ಕೆ ಆ ಫಂಕ್ಷನ್ ಮಾಡ್ತೀರಾ, ಏನಕ್ಕೆ ಮುತ್ತೈದೆ ಪೂಜೆ ಮಾಡ್ತೀರಾ ನೀವು ಬಿಡಿ, ಏನಕ್ಕೆ ಪಕ್ಷ ಮಾಡ್ತೀರಾ ಬಿಡಿ, ಹಾ ಆ ಫಾರಿನ್ ಅಲ್ಲೆಲ್ಲ ಪಕ್ಷ ಮಾಡ್ತಾರಾ ಅಂತಾರೆ.
ಪಕ್ಷನೇ ಮಾಡಬಾರ್ದಂತೆ ನಾನು ಅದನ್ನು ಹೇಳ್ಕೊಟ್ರ ನನಗೆ.
ಹಾಗಾದ್ರೆ ಫಾರಿನ್ ಅಲ್ಲಿ ಬ್ರೆಡ್ ಮತ್ತೆ ಅದನ್ನ ತಿನ್ಕೊಂಡಿರ್ತಾರೆ, ಇವ್ರು ಹಂಗೆ ಇರ್ತಾರಾ? ಹಾ ಆ ಹೇಳ್ ಒಬ್ರಿಗೆ ಹೇಳಕ್ ಮುಂಚೆ ತಾವುಗಳು ಅದನ್ನ ತಲೆಯಲ್ಲಿ ಇಟ್ಕೊಂಡು ಇದರ ಏನು ಅಂತ ಡಿಸೈಡ್ ಮಾಡ್ಕೊಂಡು ಮಾತಾಡ್ಬೇಕು. ಅದ್ ಬಿಟ್ಬಿಟ್ಟು ಹಂಗಿರ್ಬಾರ್ದು ಹಿಂಗಿರ್ಬಾರ್ದು, ಅವ್ರಿಗೇನಕ್ಕೆ ಊಟ ಹಾಕ್ಬೇಕು, ಅವ್ರಿಗೇನಕ್ಕೆ ಕರಿಬೇಕು, ಅವ್ರಿಗೇನಕ್ಕೆ ಬೌಣಿಸ್ಬೇಕು ಅಂತ ಕ್ವಶನ್ ಮಾಡೋದು.
ಅವ್ರಿಗೆ ಯಾಕೆ ರೂಮ್ ಕೊಡಬೇಕು?
ಮಾಡೋದ್ ನಾವು, ಖರ್ಚು ಮಾಡೋದ್ ನಾವು, ಮಾಡೋದ್ ನಾವು, ಕರಿಯೋದ್ ನಾವು, ಕಳ್ಸೋದ್ ನಾವು. ಬಟ್ ಕೊಂಕ್ ಮಾತುಗಳು, ಆ ಥರ ಕೊಂಕ್ ಮಾತು ಯಾವತ್ತೂ ಆಡ್ಬಾರ್ದು. ಅಪ್ಪು ಬ- ಒಂದ್ ಅಪ್ಪುದು ಇದು ಮಾಡಕ್ ಬಿಡ್ಲಿಲ್ಲ. ಆ, ಏನು ಬರ್ಡೇ ಮಾಡಕ್ ಬಿಡ್ಲಿಲ್ಲ, ಒಂದು ನಾಮಕರಣ ಮಾಡಕ್ ಬಿಡ್ಲಿಲ್ಲ, ಒಂದು ಏನ್ ಫಂಕ್ಷನ್ ಮಾಡಕ್ ಬಿಡ್ಲಿಲ್ಲ.
ಬರ್ಡೇ ಕಣಿ ಆಡಿದ್ರು,
ನಾವು ಮದ್ವೆ ಆದಾಗಿಂದ ಒಂದು ಫಂಕ್ಷನ್ ಮಾಡಕ್ ಬಿಡ್ಲಿಲ್ಲ ನಮ್ಗೆ.
ನಾಲ್ಕು ಜನಕ್ಕೆ ನಾವು ಊಟನೇ ಹಾಕಿಲ್ಲ, ನಮಗೆ ಶೇಪ್ ಔಟ್.
ಅದಕ್ಕೆ ನಾನು ನಾನು ಎಷ್ಟೊಂದು ಫಂಕ್ಷನ್ಗಳಿಗೆ, ನಮ್ ತೀರಾ ಹತ್ರದ ಫಂಕ್ಷನ್ಗಳಿಗೆ ನಾನು ಹೋಗಿಲ್ಲ. ಏನಕ್ಕೆ ಅಂತಂದ್ರೆ, ಅಯ್ಯಪ್ಪ ನಾವು ಕರ್ದಿಲ್ಲ, ನಾವೇನು ಫಂಕ್ಷನ್ ಮಾಡಿಲ್ಲ, ನಾವು ಹೋಗಿ ಹೆಂಗ್ ತಿನ್ಕೊಂಬರೋದು ಅನ್ನೋ ಇದು ನಮಗ್ ಕಾಡುತ್ತೆ. ಅವ್ರಿಗೆ ಆ ಥರ ಇಲ್ಲ. ಅವ್ರಿಗೆ ಯಾರು ಕರ್ನೆರೆ ಮಾಡ್ತಿದಾರೆ, ಯಾರೋ ಅಲ್ಲಿ ಪರ ಮಾಡ್ತಿದಾರೆ, ಯಾರೋ ಅಲ್ಲಿ ಫಂಕ್ಷನ್ ಮಾಡ್ತಿದಾರೆ, ರೆಡಿ ಆಗ್ಬೇಕು, ಒಯ್ತಾ ಇರ್ಬೇಕು, ತಿನ್ಕೊಂಡ್ ಬರ್ತಾ ಇರ್ಬೇಕು. ಆ ಥರ ನಮ್ಮ ಮನೇಲಿ ಏನಾರು
ನಮ್ಮ ಮನೇಲಿ ಏನಾರಾಗಿರಲಿ. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಗೈಸ್, ಗೊಂಬೆ ಚಿ ಕಿವಿ ಚುಚ್ಸಕ್ಕೆ ಹೋದಾಗ ಬರಲೇ ಇಲ್ಲ, ಅದನ್ನೇನಕ್ಕೆ ಕಮೆಂಟ್ ಮಾಡಲಿಲ್ಲ ನೀವು? ಇಷ್ಟೆಲ್ಲ ಮಾಡೋರು ನಾಲ್ಕು ಜನ ಗೈ ಚಿನಿ ಬ್ಲಾಕ್ ಮಾಡ್ತೇವ್ರನ್ನ ನಾನು ಡಿಲೀಟ್ ಮಾಡಿ.
ಹ್ಮ್ ಹ್ಮ್
ಆ ನಾಲ್ಕು ಜನ ಕೇಳ್ತಾ ಇರೋದು ಬ್ಯಾಡ್ ಕಮೆಂಟ್ ಮಾಡಿರೋರಿಗೆ, ಅದನ್ನು ಅಬ್ಸರ್ವ್ ಮಾಡಿ ಏನಕ್ಕೆ ಕಮೆಂಟ್ ಮಾಡಲಿಲ್ಲ ಆ ನಾಲ್ಕು ಜನ?
ಇರ್ತಾರಲ್ಲ, ಅದೇನೋ ಅಂತಾರಲ್ಲ ಇದ್ರಲ್ಲಿ,
ಏನು ಹೇಳ್ತೀಯ ಆ ಥರ ಕಮೆಂಟ್ ಮಾಡಿರೋರಿಗೆ? ಆ ಬೇರೆ ಥರನೇ ಬಂದಿತ್ತು ಇನ್ನೂ, ನಾನು ಅದನ್ನ ಹೇಳೋಕ್ಕೆ ಇಷ್ಟಪಡಲ್ಲ
ಆ ಥರದವ್ರು ಇದ್ದೇ ಇರ್ತಾರೆ, ಇರ್ತಾರೆ ಆ ಥರದವ್ರು ಇದ್ದೇ ಇರ್ತಾರೆ. ಎಲ್ಲ ಒಂದೇ ತರ. ಇವಾಗ ನಮ್ಗೇನೆ ಇಲ್ವಾ, ಇದೇ ತಕ್ಕಡಿಲಿ ಈ ಕಡೆ ಬಂದ್ ಮೇಲ್ಗಡೆ ಬಂದಿಲ್ವಾ, ಆ ಥರದವ್ರುಗಳು ಅವ್ರುಗಳು.
ಅಷ್ಟು.
ಆ ಥರದವ್ರಿಗೆ ಯಾವತ್ತೂ
ಕಿವಿ ಚುಚ್ಚಕ್ಕೆ ಹೋಗಿದ್ದೀವಿ, ಬಂದಿಲ್ಲ. ಬೆಳಗ್ಗೆ ಹೊತ್ತಿಗೆ ಊರಿಗೆ ಹೋಗಿದ್ದಾರೆ, ಅದನ್ನ ಯಾಕೆ ಅಬ್ಸರ್ವ್ ಮಾಡಲಿಲ್ಲ ನೀವು?
ಹ್ಮ್ ಯಾವುದೇ ಒಂದು ಇದಕ್ಕೂ ಹಿಂಗ್ ಮಾಡ್ತಾ ಇದೀವಿ, ಹಿಂಗ್ ಮಾಡ್ತಿದೀವಿ, ಹಂಗಿದೆ ಹಿಂಗಿದೆ, ಒಂದ್ ಕಾರ್ ತಗೋತಾ ಇದೀವಿ ಬನ್ನಿ, ಒಂದ್ ಕಾರ್ ಪೂಜೆ ಮಾಡ್ಸೋಣ, ನೋ, ಏನಕ್ಕೆ ಏನಕ್ ಬೇಕು ಇವಾಗ, ಏನಕ್ಕೆ ಕೊಡಿಸ್ತಾ ಇದ್ದಾಳೆ ಅನ್ನ, ಅದು ನನ್ನ ವೈಫ್ ಕೊಡ್ಸಿದಲ್ವಾ, ಅದಕ್ಕೆ
ಹ್ಞೂ ಹ್ಞೂ ಏನಕ್ಕೆ ಬೇಕು ಕಾರು? ನನ್ನ ದುಡ್ಡಲ್ಲಲ್ವ ಕೊಡಿಸಿದ್ದು, ನನ್ನ ದುಡ್ಡಲ್ಲಲ್ವ ಗೈಸ್ ಕೊಡಿಸಿದ್ದು, ಏನಕ್ಕೆ ಕೊಡಿಸ್ಬೇಕು ಕಾರ್ನ? ಅದು ಅವ್ರ ಹೆಸ್ರಲ್ಲಿ ಬೇರೆ ಇತ್ತು, ನನ್ನ ಹೆಸ್ರಲ್ಲಿ ತೊಗೊಂಡಿದ್ರೆ ಖುಷಿ ಆಗ್ತಿತ್ತು. ಅವ್ರ ಹೆಸ್ರಲ್ಲಿ ತೊಗೊಟ್ಬಿಟ್ನಲ್ಲ, ಏನಕ್ಕೆ ಕೊಡಿಸ್ತಾ ಇದೀಯಾ ಅಂತೆ. ಅಯ್ಯೋ ದೇವ್ರೆ, ಇಂಥವ್ರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಕ್ಲಿಯರ್ ಪಿಕ್ಚರು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ, ಎಲ್ಲದಕ್ಕೂ ಕ್ಲಾರಿಫಿಕೇಷನ್ ಸಿಕ್ಕಿದೆ. ಮದುವೆಗಿನ್ನ ಮುಂಚೆ ಎಲ್ಲ ಹೆಂಗಿತ್ತು ಅಂತ ನಾನು ದೇವ್ರ ಹತ್ರನೇ ಬೇಡಿದ್ದೀನಿ. ದೇವ್ರೇ ಒಂದೊಳ್ಳೆ ಹುಡ್ಗನ ಕಳಿಸಿ ಮನೆಯಿಂದ ಹೊಟ್ಟೋಗಂಗೆ ಮಾಡಪ್ಪ ಅಂತ ನಾನೇ ಬೇಡ್ಕೊಂಡಿದ್ದೆ. ಸೊ ಹಂಗೆ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಲೈಫಲ್ಲಿ ಚೆನ್ನಾಗಿರ್ತೀನಿ. ದಯವಿಟ್ಟು ಇನ್ನು ನಾನು ಸೇರಿಸ್ತೀನಿ ಹತ್ರಕ್ಕೆ, ಅದು ಇದು ಎಲ್ಲ ಕನ್ಸು ಮನ್ಸೋದು ಸೋತಿ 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 ತುಂಬ ದುಡ್ಡು ಕಳ್ಕೊಂಬಿಟ್ಟಿದ್ದೀನಿ, ಸಾಕು. ಇನ್ನು ನಾವು ಮುಂದುವರಿಯೋದು ನೋಡೋಣ, ನಾವು ಬೆಳೆಯೋದು ನೋಡೋಣ, ನಾವು ಚಿನ್ನ ಮಾಡಿಸ್ಕೊಳ್ಳೋಣ, ನಮ್ಮ ಮಕ್ಕಳು ಮುಂದುವರ್ಸೋಣ ಅಷ್ಟೇ. ನನಗಾಗಿರೋ ನೋವನ್ನ ನಮ್ಮ ಮಕ್ಳಿಗೆ ನಾವು ಕೊಡೋದು ಬೇಡ ಅಷ್ಟೇ. ಇದೇ ಈ ಸಿಚುವೇಷನಲ್ಲೇ ತುಂಬ ಜನ ಇದ್ದೀರಾ ಅಂತ ನನಗೂ ಗೊತ್ತಾಯಿತು. ಕಮೆಂಟಲ್ಲಿ ನೋಡಿದೆ, ಮೆಸೇಜಸ್ ಮಾಡಿದ್ದೀರಾ, ಕಾಲ್ ಮಾಡಿ ಮಾತಾಡಿದ್ದೀರಾ.
ಬಿಡು ಅಪ್ಪು.
ಸೊ ತಲೆ ಕೆಡ್ಸ್ಕೊಬೇಡಿ ಅಂಥವ್ರಿಗೆ, ಆರಾಮಾಗಿ ನೆಮ್ಮದಿಯಿಂದ ಜೀವನ ಮಾಡಿ. ಓದೋರು ಲಕ್ಸುರಿಯಾಗೇ ಇರ್ತಾರೆ, ನಮ್ಮ ನೆಮ್ಮದಿ ನಾವು ಯಾಕೆ ಹಾಳು ಮಾಡ್ಕೋಬೇಕು, ನಾವು ಚೆನ್ನಾಗಿರೋಣ ಅಷ್ಟೇ. ಎಲ್ಲ ಪಿಕ್ಚರ್ನು ತಂದು ನಿಲ್ಲಿಸಿದ್ದೀನಿ. ಒಂದೇ ಸಲ ದೇವರಣೆ ನಾನು ಜಡ್ಜ್ ಮಾಡಿ ಇಷ್ಟು ಕೂಗಾಡಿಲ್ಲ ನಾನು, ತುಂಬ ಸಲ ಆಗಿ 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 ಸೊ ಈ ಲೆವೆಲ್ಗಿದೆ. ಸೊ ಅವ್ರ ಕರ್ತವ್ಯ ಅವ್ರು ಏನೂ ಮಾಡಿಲ್ಲ, ಮದುವೆನೂ ಸುಧಾ ಮಾಡಿಲ್ಲ, ಅದನ್ನು ನಾವೇ ಸಾಲ ತೀರ್ಸ್ಕೊಂಡಿದ್ದೀವಿ, ನಾವೇ ಮಾಡ್ಕೊಂಡಿದ್ದೀವಿ, ಎಲ್ಲ ನಮ್ಮದೇ. ಅವ್ರದ್ದೇನು ಒಂದಷ್ಟು ಜಮೀನು ನನ್ನ ಹೆಸರಲ್ಲಿದೆ, ನಾನು ಇವತ್ತು ಬಂದು ಸೈನ್ ಹಾಕು ಅಂದರೆ ನಾನು ಹೋಗಿ ಸೈನ್ ಹಾಕ್ಬಿಟ್ಟು ಬರ್ತೀನಿ, ಅವ್ರದ್ದೇನು ಬೇಡ. ಸೊ ಇವರೇ ಕೆಣಿಕೊಂಡು ಕೆಣಿಕೊಂಡು ಬೇರೆಯವ್ರನ್ನೆಲ್ಲ ಜಗಳಕ್ಕೆ ಹೋಗ್ತಿದ್ದಾರೆ ಅಂತ ಪ್ರೆಸೆಂಟ್ she ಸಿಚುವೇಷನಲ್ಲಿ ನನಗೆ ಅರ್ಥ ಆಗ್ತಾಯಿದೆ. ಪ್ರಮೋದ್ ಬಗ್ಗೆನೂ ತುಂಬ ಹೇಳಿದ್ದಾರೆ ನನ್ನ ಹತ್ರ, ಬೇಡಗೆಲ್ಲ ಹೇಳಿದ್ದಾರೆ. ಬಟ್ ಅದನ್ನೆಲ್ಲ ನಾನು ಇದು ಮಾಡೋಕ್ಕೆ ಹೋಗಲ್ಲ. Because ನಾನು ಪ್ರಮೋದ್ ಹತ್ರ ಏನೇ ಇದ್ರೂ ನಾನು ಕ್ಲಾರಿಫಿಕೇಷನ್ ಅಲ್ಲೇ ತೊಗೊಂಡ್ಬಿಡ್ತೀನಿ. ಅವರು ಡಬಲ್ ಗೇಮಾ ಇಲ್ವಾ ಅನ್ನೋದು ದೇವರೇ ನೋಡ್ತಾನೆ, ಸಾಕು. ನನ್ನ ಗಂಡ ನನಗೆ ಬಾಣಂತನ ಮಾಡಿದ್ದಾನೆ ಅನ್ನೋ ಖುಷಿ ಇದೆ. ಯಾರು ಮಾಡಿಲ್ಲ ಮಾಡಿಲ್ಲ ಅಂದ್ರೂ ಚೆನ್ನಾಗಿ ಬಾಣಂತನ ಮಾಡಿದ್ದಾರೆ ಅನ್ನೋ ಖುಷಿ ಇದೆ ನನಗೆ. ಹೆಲ್ತಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ಪೀರಿಯಡ್ ಒಂದಿತ್ತು, ಅದೊಂದರಲ್ಲಿ ಸಫರ್ ಪಟ್ಟೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಚೆನ್ನಾಗಿದ್ದೀನಿ. ಸೊಂಟ ನೋವಾಗಿರ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಯಾವುದೇ ರೀತಿ ಇಲ್ಲ. ಅಷ್ಟು ಚೆನ್ನಾಗಿ ಬಾಣಂತನ ನನ್ನ ಗಂಡ ಮಾಡಿದ್ದಾರೆ. ಸೊ ಎಸ್, ಇದನ್ನು ತಿಳಿಸ್ಬೇಕಿತ್ತು, ತಿಳಿಸಿದ್ದೀನಿ. ದಯವಿಟ್ಟು ಗೊತ್ತಿಲ್ಲ ಅಂದರೆ ಕಮೆಂಟ್ನ ಮಾಡೋಕ್ಕೆ ಹೋಗಬೇಡಿ, ಗೊತ್ತಿದ್ದರೆ ಮಾತ್ರ ಕಮೆಂಟ್ ಮಾಡಿ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಇದೆಲ್ಲ ಜೋಡಿಸಿ ವಿಡಿಯೋ ಎಲ್ಲ ಮಾಡೋ ಹಾಕಬೇಕು, ನಾವು ಬೆಳಿಬೇಕಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಸಿಗ್ತೀನಿ. ಅಲ್ಲಿ ಕಾಯ್ತಾ ಇರಿ.
ಅಲ್ಲಿವರೆಗೂ ಕಾಯ್ತಾ ಇರಿ.
Love you and bye. Bye bye.